Hello friends, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ನಾನಿವತ್ತು ನಿಮಗೆ ವಿಶೇಷವಾಗಿ ನವರಾತ್ರಿಯಲ್ಲಿ ಹಚ್ಚುವಂಥ ಒಂದು ತೆಂಗಿನಕಾಯಿ ದೀಪಾರಾಧನೆ ತಿಳಿಸ್ಕೊಡ್ತಾ ಇದ್ದೇನೆ. ಈ ದೀಪಾರಾಧನೆ ಈ ಬಾರಿ ನಾನು ಮೊದಲ ಬಾರಿಗೆ ತಿಳಿಸ್ಕೊಡ್ತಾ ಇದ್ದೇನೆ. ತುಂಬ ವಿಶೇಷವಾದದ್ದು. ನೋಡಿ, ನಾವು ತೆಂಗಿನಕಾಯಿ ಮೊದಲು ಏನು ಮಾಡಬೇಕು ಅಂತಂದರೆ, ದೇವರ ಮುಂದೆ ನಿಂತ್ಕೊಂಡು ಒಂದು ಸಂಕಲ್ಪ ಮಾಡ್ಕೋಬೇಕು. ನೀವು ಯಾವ ಒಂದು ಕಾರಣಕ್ಕೋಸ್ಕರ ನೀವು ಈ ದೀಪಾರಾಧನೆ ಮಾಡ್ತಾ ಇದ್ದೀರಿ ಅಂತೇಳಿ ಒಂದು ಸಂಕಲ್ಪ ಮಾಡಿಕೊಂಡು ಈ ದೀಪಾರಾಧನೆ ಶುರು ಮಾಡ್ಕೋಬೇಕಾಗುತ್ತದೆ. ಹಾಗೆಯೇ ಈ ದೀಪಾರಾಧನೆಗೆ ನಾವು ಕೆಂಪು ಬತ್ತಿಯನ್ನೇ ಬಳಸಬೇಕು. ಕೆಂಪು ಬತ್ತಿ ಏನಪ್ಪ ಅಂತಂದರೆ ದೇವಿಗೆ ತುಂಬ ಪ್ರಿಯವಾದ ಒಂದು ಕೆಂಪು ಬತ್ತಿಯ ದೀಪಾರಾಧನೆ ಆಗಿರುತ್ತದೆ. ನೋಡಿ, ನಾನು ನಿಮಗೆ ಮೊದಲು ಬತ್ತಿಯ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೇನೆ. ಈ ಒಂದು ದೀಪಾರಾಧನೆಗೆ ನಾನು ಕೆಂಪು ಬತ್ತಿಯನ್ನು ಉಪಯೋಗಿಸ್ಕೊಳ್ತಾ ಇದ್ದೇನೆ. ಕೆಂಪು ಬತ್ತಿಯನ್ನು ನಾವು ಯಾಕೆ ಅಮ್ಮನವ್ರಿಗೆ ಹಚ್ಚಬೇಕು ಅಂತಂದರೆ, ಕೆಂಪು ಬಣ್ಣ ಅನ್ನುವಂಥದ್ದು ಶಕ್ತಿ, ಶೌರ್ಯ ಮತ್ತು ಮಂಗಳದ ಸಂಕೇತ ಅಂತೇಳಿ ಪರಿಗಣನೆ ಮಾಡಲಾಗುತ್ತದೆ. ಹಾಗೆಯೇ ಚಾಮುಂಡೇಶ್ವರಿ ಅಮ್ಮನವ್ರಿಗೆ ಈ ನವರಾತ್ರಿ ವೇಳೆ ಅಂತಂದರೆ ನಾವು ದುರ್ಗಾದೇವಿ ಪೂಜೆ ಮಾಡ್ತೀವಲ್ವ, ಹಾಗಾಗಿ ಅಮ್ಮನವ್ರಿಗೆ ಕೆಂಪು ಬಣ್ಣ, ಕೆಂಪು ಹೂವು, ಕೆಂಪು ಅಲಂಕಾರಿಕವಾಗಿ ತುಂಬ ಇಷ್ಟಪಟ್ಟು ಅವರು ತ ಇಷ್ಟಪಡುವಂಥದ್ದು. ಹಾಗಾಗಿ ನಾವು ಆದಷ್ಟು ಕೆಂಪು ಬತ್ತಿಯಿಂದ ನಾವು ದೀಪಾರಾಧನೆ ಮಾಡಿದರೆ ನಮ್ಮ ಕೋರಿಕೆ ಬೇಗನೆ ಈಡೇರುತ್ತದೆ. ಅದರಲ್ಲೂ ವಿಶೇಷವಾಗಿ ಯಾರೆಲ್ಲ ಸಂತಾನ ಪ್ರಾಪ್ತಿಗಾಗಿ ಒಂದು ಕಾಯ್ತಾ ಇರ್ತೀರೋ ಆ ಒಂದು ಉದ್ದೇಶ ಇಟ್ಕೊಂಡು ನೀವು ಈ ದೀಪಾರಾಧನೆ ಮಾಡಿ ನವರಾತ್ರಿಯಲ್ಲಿ ತುಂಬಾ ಒಂದು ಒಳ್ಳೆಯ ಪ್ರತಿಫಲ ಸಿಗುತ್ತೆ. ಅದ್ರ ಜೊತೆಯಲ್ಲಿ ಮದುವೆಯಲ್ಲಿ ತುಂಬ ವಿಳಂಬ ಆಗ್ತಾ ಇರುತ್ತಲ್ಲ, ಅಂಥವ್ರು ಈ ಒಂದು ತೆಂಗಿನಕಾಯಿ ದೀಪಾರಾಧನೆ ಮಾಡಿ ತುಂಬಾ ಒಳ್ಳೆಯದು. ಸಂತಾನ ಅಭಿವೃದ್ಧಿ ಜೊತೆಲಿ ಒಂದು ಐಶ್ವರ್ಯ, ಸಂಪತ್ತು. ಆಮೇಲೆ ನೀವು ಏನಾರು ಆಸ್ತಿ ಮಾಡ್ಕೋಬೇಕು ಅಂದ್ರೆ, ಅದ್ರಿಗೆ ಏನಾದ್ರು ನೀವು ಮನೆ ತೆಗೆದುಕೋಬೇಕು ಅಂತ ಅಂದ್ಕೊಂಡಿದ್ರೆ ಅಥವಾ ಸೈಟ್ ತೆಗೆದುಕೋಬೇಕು ಅಂತ ಅಂದ್ಕೊಂಡಿದ್ರೆ, ಅದ್ರ ಜೊತೆಲಿ ಮದುವೆ ವಿಳಂಬ ಆಗ್ತಿದ್ರೆ, ಇವೆಲ್ಲ ಕಾರಣಕ್ಕೋಸ್ಕರ ನೀವು ಈ ಒಂದು ತೆಂಗಿನಕಾಯಿ ದೀಪಾರಾಧನೆ ಮಾಡಿ ತುಂಬಾ ಒಳ್ಳೆಯದು. ನೋಡಿ, ಕುಂಕುಮಕ್ಕೆ ಸ್ವಲ್ಪ ಮಟ್ಟಿಗೆ ತುಪ್ಪವನ್ನು ಹಾಕಿ ಅದನ್ನು ಚೆನ್ನಾಗಿ ಕಲಸ್ಬಿಟ್ಟು ಬತ್ತಿಗೆ ನಾವು ಆ ತುಪ್ಪವನ್ನು ಹಚ್ಚಬೇಕು. ಹಚ್ಬಿಟ್ಟು ನೀವು ಒಂದೊಂದು ದೀಪಕ್ಕೂ ಮೂರು ಮೂರು ಬತ್ತಿ, ಅಂದರೆ ಎರಡು ಬತ್ತಿಯನ್ನು ಒಂದು ಬತ್ತಿಯನ್ನಾಗಿ ಮಾಡಿ ನೀವು ಮೂರು ದಿಕ್ಕುಗಳು ನೋಡೋ ರೀತಿಯಲ್ಲಿ ನೀವು ಬತ್ತಿಯನ್ನು ಸಿದ್ಧತೆ ಮಾಡ್ಕೋಬೇಕಾಗುತ್ತದೆ. ನಂತರದಲ್ಲಿ ನಾವು ಯಾವ ರೀತಿ ದೀಪ ಹಚ್ಚಬೇಕು ಅಂತಂದರೆ, ಒಂದು ಪ್ಲೇಟಿನಲ್ಲಿ ಅಕ್ಕಿಯನ್ನು ತೆಗೆದುಕೊಳ್ಳಿ. ನೀವು ದೇವಸ್ಥಾನದಲ್ಲಿ ಹಚ್ಚೋದಾದ್ರೆ ಅಡಿಕೆ ತಟ್ಟೆ ತೆಗೆದುಕೊಳ್ಳಿ, ಮನೆಯಲ್ಲಿ ಹಚ್ಚೋದಾದರೆ ಈ ಥರ ನೀವು ಹಿತ್ತಾಳೆ, ತಾಮ್ರ, ಬೆಳ್ಳಿ ಯಾವುದಾದ್ರೂ ಉಪಯೋಗಿಸ್ಕೋಬೋದು, ಅಡಿಕೆ ಪಟ್ಟಿನೂ ಉಪಯೋಗಿಸ್ಕೋಬೋದು. ಅದರ ಮೇಲೆ ನಾವು ಒಂದು ಮಂಡಲವನ್ನು ಬರಿಬೇಕು, ಅರಿಶಿಣದಿಂದ ಮಂಡಲವನ್ನು ಬರಿಬೇಕು. ಇದ್ರ ಮೇಲೆ ವಿಳೆದೆಲೆ ಬೇಡ, ಯಾಕೆಂತಂದರೆ ಕಾಯಿ ನಿಂತ್ಕೋಬೇಕು. ಹಾಗಾಗಿ ಆ ಒಂದು ಮಂಡಲದ ಮೇಲೆ ಮಧ್ಯದಲ್ಲಿ ಅರಿಶಿಣ, ಕುಂಕುಮ, ಸ್ವಲ್ಪ ಮಟ್ಟಿಗೆ ಅಕ್ಷತೆಯನ್ನು ಹಾಕಿ ನಂತರದಲ್ಲಿ ನೀವೇನೋ ಒಂದು ಸಂಕಲ್ಪ ಮಾಡ್ಕೊಂಡಿರ್ತೀರೋ ಕಾಯಿಯನ್ನು, ಆ ಕಾಯಿಯನ್ನು ಅದರ ಜುಟ್ಟು ಎಲ್ಲ ತೆಗೆದು ಅದನ್ನು ನೀಟ್ ಮಾಡಿಕೊಂಡು ನಂತರದಲ್ಲಿ ಅದನ್ನು ಮಧ್ಯಭಾಗಕ್ಕೆ ಒಡೆದು ಆ ಒಂದು ಕಾಯಿಯನ್ನು ತೆಗೆದುಕೊಂಡು ಬಂದು ನೀವು ಈ ಒಂದು ತಟ್ಟೆ ಒಳಗೆ ನಾವೇನೋ ಒಂದು ಮಂಡಲ ಬರೆದಿದ್ದೇವೋ ಆ ಮಂಡಲದ ಮಧ್ಯದಲ್ಲಿ ನೀವು ಎರಡೂ ಕ ಬದಿಯಲ್ಲೂ ನೀವು ಆ ಒಂದು ತೆಂಗಿನಕಾಯಿಯನ್ನು ಇಡಬೇಕಾಗುತ್ತದೆ.
ಹಾಗೆ ತೆಂಗಿನಕಾಯಿಗೆ ನಾವು ಅರಿಶಿಣ ಕುಂಕುಮದಿಂದ ಅಲಂಕಾರ ಮಾಡಿ ನಂತರದಲ್ಲಿ ನಾವು ಅದಕ್ಕೆ ಕೊಬ್ಬರಿ ಎಣ್ಣೆನೇ ಹಾಕಬೇಕು. ಇನ್ನೊಂದೇನಪ್ಪ ಅಂತಂದರೆ, ಈ ತೆಂಗಿನಕಾಯಿ ದೀಪಾರಾಧನೆ ನೀವು ಮನೆಯಲ್ಲಿ ಈ ನವರಾತ್ರಿ ಸಮಯದಲ್ಲಿ ನೀವು ಈ ದೀಪಾರಾಧನೆ ಮಾಡೋದ್ರಿಂದ ಮನೆಯಲ್ಲಿ ಒಂದು ಏನು ನೆಗೆಟಿವ್ ಎನರ್ಜಿ ಏನಾದ್ರು ಇರುತ್ತೋ ಅದೆಲ್ಲವೂ ಕೂಡ ಯಾವುದೂ ಕೂಡ ಮನೆ ಒಳಗೆ ಪ್ರವೇಶ ಮಾಡೋದಿಲ್ಲ. ಒಂದು ಪಾಸಿಟಿವಿಟಿ ಎನರ್ಜಿ ಹೆಚ್ಚಾಗುತ್ತೆ, ಅಂದರೆ ಒಂದು ನಕಾರಾತ್ಮಕತೆ ಶಕ್ತಿ ಹೆಚ್ಚಾಗ್ತಾ ಹೋಗುತ್ತದೆ. ಇದನ್ನು ನೀವು ಒಂದು ಸಂತಾನ ಪ್ರಾಪ್ತಿಗೆ, ಐಶ್ವರ್ಯ, ಒಂದು ಶತ್ ಶತ್ರು ನಿಗ್ರಹ ಅಂತ ಅಂದರೆ ನೀವೇನೋ ಒಂದು ತುಂಬ ನಿಮಗೆ ಯಾರಾದರೂ ಒಬ್ಬರು ತೊಂದರೆ ಕೊಡ್ತಾ ಇರ್ತಾರೆ, ಅವರಿಂದ ನಿಮಗೆ ಒಂದು ಮುಕ್ತಿ ಸಿಗಬೇಕು ಅಂತ ಅಂತ ನೀವು ಅದನ್ನು ಕೇಳಿಕೊಂಡು ಕೂಡ ನೀವು ಈ ದೀಪಾರಾಧನೆ ಮಾಡೋದ್ರಿಂದ ಖಂಡಿತ ನಿಮಗೆ ಅದರ ಒಂದು ಬದಲಾವಣೆ ನೀವು ನೋಡ್ತಾ ಹೋಗ್ತೀರಿ. ಎಲ್ಲ ರೀತಿಯಲ್ಲೂ ಕೂಡ ಇದು ತುಂಬಾನೇ ಒಳ್ಳೆಯದು. ಈ ದೀಪಾರಾಧನೆ ಈಗ ನೋಡಿ, ಈಗ ಹತ್ತೇ ದಿವಸ ಇರೋಂಥದ್ದು. ಈಗ ನವರಾತ್ರಿ ಅಂತಂದರೆ ಈ ಬಾರಿ ವಿಜಯದಶಮಿ ಸೇರಿಸಿ ಹನ್ನೊಂದು ದಿವಸ. ನಿಮಗೆ ಇದರಲ್ಲಿ ಎಷ್ಟು ದಿವಸ ಮಾಡ್ಬೋದು ಅಂತ ಅನಿಸುತ್ತೋ ಅಷ್ಟು ದಿವಸಗಳು ಕೂಡ ನೀವು ಈ ದೀಪಾರಾಧನೆ ಮಾಡ್ಬೋದು. ಸರಸ್ವತಿ ಪೂಜೆ ದಿವಸ ಮಾಡ್ಬೋದು, ಫಸ್ಟ್ ಡೇ ಮಾಡ್ಬೋದು, ಅಥವಾ ಕೊನೆಯಲ್ಲಿ ವಿಜಯದಶಮಿ ದಿವಸ ಮಾಡ್ಬೋದು, ಅಥವಾ ನವರಾತ್ರಿ ಮುಗಿಯೋದ್ರಿಂದ ನೀವು ಒಂಬತ್ತು ದಿವಸವೂ ಕೂಡ ಈ ಒಂದು ದೀಪಾರಾಧನೆ ಮಾಡ್ಬೋದು. ಹಾಗೆ ನಿಮ್ಮ ಇಚ್ಛೆಯಂತೆ ಒಂದು ಸಂಕಲ್ಪ ಮಾಡಿಕೊಂಡು ಮೂರು ದಿವಸ ಮಾಡ್ತೀನಿ, ಐದು ದಿವಸ ಮಾಡ್ತೀನಿ, ಅಥವಾ ಒಂಬತ್ತು ದಿವಸನೂ ಈ ದೀಪಾರಾಧನೆ ಮಾಡ್ತೀನಿ ಅಂತ ಒಂದು ಸಂಕಲ್ಪ ಮಾಡ್ಕೊಳ್ಳಿ. ಮಾಡಿಕೊಂಡು ಈ ಒಂದು ದೀಪಾರಾಧನೆ ಮಾಡಿ ತುಂಬ ಅಂದ್ರೆ ತುಂಬಾ ಒಂದು ಒಂದು ಪ್ರತಿಫಲ ಸಿಗ್ತಾ ಹೋಗುತ್ತದೆ. ನೋಡಿ, ನಾನು ತೆಂಗಿನಕಾಯಿಗೆ ಕೊಬ್ಬರಿ ಎಣ್ಣೆನೇ ಬಳಸಿದ್ದೇನೆ. ಬೇಕಾದ್ರೆ ನೀವು ತುಪ್ಪವನ್ನು ಹಾಕ್ಬೋದು, ಅದು ಇನ್ನೂ ಶ್ರೇಯಸ್ಸು. ತುಪ್ಪ ಹಾಕಿ ನೀವು ದೀಪ ಹಚ್ಚಿದ್ರೆ ಖಂಡಿತವಾಗ್ಲೂ ನಿಮ್ಮ ಮನೇಲಿ ತುಂಬಾ ನೀವು ಬದಲಾವಣೆ ನೋಡ್ತಾ ಹೋಗ್ತೀರಿ. ನಾನು ಯಾವಾಗಲೂ ಕೂಡ ಕೊಬ್ಬರಿ ಎಣ್ಣೆನೇ ಬಳಸುವಂಥದ್ದು. ಕೊಬ್ಬರಿ ಎಣ್ಣೆನೂ ತುಂಬಾ ಒಳ್ಳೆಯದು, ಮನೇಲಿ ತುಂಬಾ ನೀವು ಬದಲಾವಣೆ ನೋಡ್ತಾ ಹೋಗ್ಬೋದು. ನೋಡಿ, ಕೊಬ್ಬರಿ ಎಣ್ಣೆ ಹಾಕಿದ ನಂತರದಲ್ಲಿ ನಾವೇನು ಬತ್ತಿಯನ್ನು ನಾವು ತುಪ್ಪ ಮತ್ತು ಕುಂಕುಮದಿಂದ ಕಲಸ್ಬಿಟ್ಟು ಹಚ್ಚಿ ಇಟ್ಕೊಂಡಿರ್ತೀವಿ, ಕೆಂಪು ಬತ್ತಿಯನ್ನು ಮಾಡಿರ್ತೀವಿ, ಅದನ್ನು ನಾವು ಮೂರು ದಿಕ್ಕುಗಳು ನೋಡೋ ರೀತಿಯಲ್ಲಿ ಎರಡೂ ತೆಂಗಿನಕಾಯಿ ತೆಂಗಿನಕಾಯಿ ಹೋಳೇನಿರುತ್ತೋ ಅದ್ರ ಮೇಲೆ ನಾವು ಇಡಬೇಕಾಗುತ್ತದೆ. ನೋಡಿ, ಈ ದೀಪ ಎಲ್ಲ ಸಿದ್ಧತೆ ಆಯಿತು. ಇದಕ್ಕೆ ಕೆಂಪು ಮತ್ತು ಹಳದಿ ಹೂವಿಂದ ಅಲಂಕಾರ ಮಾಡಿದ್ದೇನೆ. ಈ ದೀಪವನ್ನು ನೀವು ಫೋಟೋದ ಮುಂದೆನಾದ್ರೂ ಹಚ್ಬೋದು, ಅಥವಾ ನೀವು ಅಮ್ಮನವರ ಕಳಸ ಘಟ ಸ್ಥಾಪನೆ ಮಾಡಿರ್ತೀರಿ, ಆ ಒಂದು ಕಳಸದ ಮುಂದೆನಾದ್ರೂ ಹಚ್ಬೋದು. ಹಚ್ಚುವಂಥ ಸಂದರ್ಭದಲ್ಲಿ ಈ ಒಂದು ಮಂತ್ರವನ್ನು ಹೇಳಿಕೊಂಡು ಹಚ್ಚಿರಿ. ಅಂದರೆ ದೀಪಂ ಜ್ಯೋತಿ ಪರಬ್ರಹ್ಮ, ದೀಪಂ ಜ್ಯೋತಿ ಜನಾರ್ದನ, ದೀಪೋ ಮೇ ಹರತು ಪಾಪಂ ದೀಪಂ ಜ್ಯೋತಿ ನಮಸ್ತುತೆ ಅಂತ ಹೇಳಿ ನೀವು ಈ ಒಂದು ಮಂತ್ರವನ್ನು ಹೇಳಿಕೊಂಡು ಈ ಒಂದು ದೀಪವನ್ನು ಹಚ್ಚಿ ನಂತರದಲ್ಲಿ ದೀಪವನ್ನು ಬೆಳಗಬೇಕು. ನಿಮ್ಮ ಕೋರಿಕೆ ಕೇಳಿಕೊಂಡು ನೀವು ಈ ದೀಪಾರಾಧನೆ ಮಾಡಿ ತುಂಬ ಅಂದರೆ ತುಂಬಾ ಒಳ್ಳೆಯದು. ಇದನ್ನು ನೀವು ಆದಷ್ಟು ಸಂಜೆಯ ಸಮಯದಲ್ಲಿ ನೀವು ಈ ದೀಪಾರಾಧನೆ ಮಾಡಬೇಕಾಗುತ್ತದೆ. ಇದನ್ನು ನೀವು ಸಂಜೆಯ ಸಮಯದಲ್ಲಿ ಈ ದೀಪಾರಾಧನೆ ಮಾಡಿದ್ರೆ ತುಂಬಾ ಒಳ್ಳೆಯದು. ಬೆಳಗ್ಗೆನೂ ಮಾಡ್ಬೋದು, ಆದರೆ ಸಂಜೆ ಇದು ನವರಾತ್ರಿ ಆಗಿರೋದ್ರಿಂದ ಸಂಜೆಯ ಸಮಯದಲ್ಲೇ ಮಾಡ್ಕೊಳ್ಳಿ. ಮತ್ತೊಂದು ವಿಚಾರ ಏನಪ್ಪ ಅಂತಂದರೆ, ಈ ದೀಪಾರಾಧನೆ ಆದ ನಂತರದಲ್ಲಿ ಇದನ್ನು ನೀವು ಉಪಯೋಗಿಸೋದಕ್ಕೆ ಬರೋದಿಲ್ಲ. ನವರಾತ್ರಿಯಲ್ಲಿ ನಾವು ಅಮ್ಮನವರ ಹೆಸರಿನಲ್ಲಿ ನಾವು ಈ ದೀಪಾರಾಧನೆ ಮಾಡಿರ್ತೇವೆ. ಇದನ್ನು ಪುಟ್ಟ ಪುಟ್ಟದಾಗಿ ಒಂದು ಪೀಸಸ್ಗಳನ್ನ ಮಾಡಿ ಚಿಕ್ಕ ತುಂಡುಗಳನ್ನಾಗಿ ಮಾಡಿ ಅದನ್ನು ನಿಮ್ಮ ಮನೆ ಹತ್ರ ಇರುವಂಥ ಹಸುಗಳಿಗೆ ಕೊಡಿ, ಇಲ್ಲ ಅಂತಂದರೆ ನೀರಿಗೆ ವಿಸರ್ಜನೆ ಮಾಡಿ, ಇಲ್ಲ ಅಂತಂದರೆ ಯಾರು ತುಳಿಯದೇ ಇರುವಂಥ ಜಾಗದಲ್ಲಿ ಗಿಡದ ಬಳಿ ಈ ಒಂದು ಕಾಯಿಯನ್ನು ಇಟ್ಬಿಡಿ. ಇನ್ನು ಹಕ್ಕಿಯನ್ನು ಉಪಯೋಗಿಸ್ಕೋಬೋದು, ತೊಂದರೆ ಇಲ್ಲ, ಆದರೆ ಕಾಯಿ ಬೇಡ. ನೀವು ಹಸುಗೆ ಕೊಡೋದಾದರೆ ಹಕ್ಕಿಯ ಜೊತೆಯಲ್ಲಿ ನೀವು ಆ ತೆಂಗಿನಕಾಯಿ ಪೀಸಸ್ನು ಕೂಡ ಹಾಕಿ ನೀವು ಹಸುಗಳಿಗೆ ಕೊಟ್ಟರೆ ತುಂಬಾ ಒಳ್ಳೆಯದು. ಆದರೆ ದೀಪಾರಾಧನೆ ಮಾಡೋದನ್ನು ಮರಿಬೇಡಿ. ನಾನು ನವರಾತ್ರಿಯಲ್ಲಿ ಫಸ್ಟ್ ಟೈಮ್ ನಿಮಗೆ ಇದು ನಾನು ತಿಳಿಸ್ಕೊಡ್ತಾ ಇರೋಂಥದ್ದು. ಎಲ್ಲರೂ ಕೂಡ ಒಳ್ಳೆಯದಾಗಲಿ, ಎಲ್ಲರೂ ಕೂಡ ಈ ಒಂದು ದೀಪಾರಾಧನೆ ಮಾಡಿ. ಈಗಾಗಲೇ ಬೆಲ್ಲದ ದೀಪಾರಾಧನೆ ತಿಳಿಸ್ಕೊಟ್ಟಿದ್ದೇನೆ, ಇವತ್ತು ನಾನು ನಿಮಗೆ ತೆಂಗಿನಕಾಯಿ ದೀಪಾರಾಧನೆ ತಿಳಿಸ್ಕೊಡ್ತಾ ಇದ್ದೇನೆ. ಎಲ್ಲರೂ ಕೂಡ ಆಚರಣೆ ಮಾಡಿ. ಸೊ ನಾನಿವತ್ತು ನಿಮಗೆ ನವರಾತ್ರಿ ಹಬ್ಬದ ಪ್ರಯುಕ್ತ ವಿಶೇಷವಾಗಿ ತಿಳಿಸ್ಕೊಟ್ಟಿರುವಂಥ ತೆಂಗಿನಕಾಯಿ ದೀಪಾರಾಧನೆ ಹೇಗಿತ್ತು ಅಂತೇಳಿ ಒಂದು ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.